ಶ್ರೀಮಾತೆಯವರು ಹೇಳ್ತಾರೆ, ಮಂತ್ರವನ್ನು ಗುರು ಕೊಡುವುದರ ಮೂಲಕ ಶಿಷ್ಯನ ಪಾಪವನ್ನು ಗುರು ಸ್ವೀಕಾರ ಮಾಡ್ತಾನೆ. ಗುರುವಿನ ಶಕ್ತಿ ಶಿಷ್ಯನಿಗೆ ಹರಿದು ಬರುತ್ತೆ. ಇಲ್ಲಿದ್ರೆ ಎಷ್ಟು ಜನ್ಮಗಳಿಂದ ಕರ್ಮ ಮಾಡಿ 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 ಮಾಡಿ.
ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳುವಂತೆ, ಯಾವುದನ್ನು ಗಾಳಿ ಒಣಗಿಸಲಾರದೋ, ಯಾವುದನ್ನು ಬೆಂಕಿ ಸುಡಲಾರದೋ, ನೀರು ಒದ್ದೆ ಮಾಡಲಾರದು ಅಂತ ಹೇಳಿದ್ರೆ, ಜಗತ್ತಿನಲ್ಲಿ ನಾವು ಕಾಣುವಂಥ ಯಾವ ಭೌತಿಕ ಶಕ್ತಿಯೂ ಕೂಡ ಅದರ ಮೇಲೆ ಏನೂ ಪ್ರಭಾವ ಬೀರಲಾರದು. ಅದೇ ನಮ್ಮ ಮನಸ್ಸು ಶರೀರಗಳನ್ನು ತೆಗೆದುಕೊಳ್ಳಿ.